ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಇಂದಿನ ಸಂಚಿಕೆಗೆ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ Kannada ನಾಡು ಕಂಡ ಶ್ರೇಷ್ಠ ಮಕ್ಕಳ ಸಾಹಿತಿ ಎ.ಕೆ. ರಾಮೇಶ್ವರ ಅವರು. ಆ ಮಕ್ಕಳ ಸಾಹಿತ್ಯ ಅಂದಾಗ Kannada ಸಾಹಿತ್ಯ ಚರಿತ್ರೆಗೆ ಸುಮಾರು 2500 ವರ್ಷಗಳ ಇತಿಹಾಸ ಇದೆ. ಆದರೆ ಮಕ್ಕಳ ಸಾಹಿತ್ಯಕ್ಕೆ ಸುಮಾರು 160 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು. ಎ.ಕೆ. ರಾಮೇಶ್ವರ ಅವರು ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದವರು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತನ್ನ 93ರ ಹರೆಯದಲ್ಲೂ ಕೂಡ ಸಾಹಿತ್ಯ ಚಟುವಟಿಕೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವ ಚಿರ ಯುವಕ. ಒಟ್ಟು 13 ಕವನ ಸಂಕಲನಗಳನ್ನ Kannada ಸಾಹಿತ್ಯ ಲೋಕಕ್ಕೆ ಮಡಿಲಿಗೆ ಹಾಕಿದ್ದಾರೆ. ಜೊತೆಗೆ ಇವರು ಬೇರೆ ಬೇರೆ ಪ್ರಕಾರಗಳಲ್ಲಿ ಕೈಯಾಡಿಸಿದವರು. ಕೇವಲ ಮಕ್ಕಳ ಸಾಹಿತ್ಯ ಅಂತ ಅಲ್ಲ, ಸುಮಾರು 84ರಷ್ಟು ಕೃತಿಗಳನ್ನು ಬರೆದಿದ್ದಾರೆ. ಇವತ್ತು ತಮ್ಮ ಜೀವನದ ಹೆಜ್ಜೆ ಜೊತೆಗೆ ಕಾವ್ಯದ ಹೆಜ್ಜೆಯನ್ನ ಒಂದು ಅಂತರಾಳದ ಮಾತುಗಳಿಂದ ವೀಕ್ಷಕರ ಮುಂದೆ ತೆರೆದಿಡಲು ನಮ್ಮೊಡನಿದ್ದಾರೆ. ಸರ್ ಬನ್ನಿ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸರ್ ನಿಮಗೂ ಕೂಡ ಹೃತ್ಪೂರ್ವಕ ಸ್ವಾಗತ.
ಸರ್, ನಿಮಗೂ ಅತ್ಯಂತ ಪ್ರೀತಿಯ ನಮಸ್ಕಾರಗಳನ್ನು ನಾನು ಹೇಳಲಿಕ್ಕೆ ಸಂತೋಷ ಪಡ್ತೀನಿ ಸರ್.
ನೀವು 93ರ ಚಿರ ಯುವಕ, ಬಹಳ ಖುಷಿ ಆಗ್ತದೆ ನಿಮ್ಮಲ್ಲಿ ಮಾತಾಡ್ಲಿಕ್ಕೆ.
ಎಲ್ಲರೂ ಹಿಂಗೆ ಇರ್ತಾರೆ ಸರ್.
ನಿಮ್ಮ ಆರೋಗ್ಯ, ನಿಮ್ಮ ಒಂದು ಚಿಂತನೆ ಇದೆಲ್ಲವೂ ಕೂಡ Kannada ಸಾಹಿತ್ಯಕ್ಕೆ ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥದ್ದು.
ಹೌದು
ಆದ್ರೆ ಎ.ಕೆ. ರಾಮೇಶ್ವರ್ ಅಂತ ನಮಗೆ ಬಂದಾಗ ಅವರು ಮಕ್ಕಳ ಕವಿ ಅಂತ ನಾವೆಲ್ಲರೂ ಗುರುತಿಸ್ತೇವೆ. ಯಾಕಂದ್ರೆ ರಾಷ್ಟ್ರ ಪ್ರಶಸ್ತಿ, ಅದು ಶಿಕ್ಷಕನಾಗಿದ್ದಾಗಲೂ ರಾಷ್ಟ್ರ ಪ್ರಶಸ್ತಿ, ಸಾಹಿತ್ಯ ಬರೆದ ಮಕ್ಕಳ ಸಾಹಿತ್ಯ ಬರೆದದಕ್ಕೂ ರಾಷ್ಟ್ರ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡು ಬರೆದು ಬೆಳೆದ ಸಾಹಿತಿಯವರು ನೀವು.
ಹೌದು ಹೌದು
ಎ.ಕೆ. ರಾಮೇಶ್ವರ್ ಏಕೆ Kannada ದಲ್ಲಿ ಮಕ್ಕಳ ಸಾಹಿತಿ ಆಗಿದ್ದಾರೆ ಅಂತ ಒಂದು ಕುತೂಹಲ, ಯಾಕೆ ಅಂತ?
ಹೌದು ಸರ್. ಯಾಕೆ ಕುತೂಹಲ ಕೆರಳಿಸುವಂಥ ಪರಿಸ್ಥಿತಿಯಾಗಿದೆ ಅಂದರೆ, ನಾನು ಹಳ್ಳಿಯಲ್ಲೇ ಹುಟ್ಟಿದವ, ಹಳ್ಳಿಯಲ್ಲೇ ಬೆಳೆದವ, ಹಳ್ಳಿಯ ಶಾಲೆಗಳಲ್ಲಿಯೇ ಶಿಕ್ಷಕನಾಗಿ ಮಕ್ಕಳಿಗೆ ಬೋಧಿಸುತ್ತಾ ಬಂದವ. ಮಕ್ಕಳಿಗೆ ಪಠ್ಯ ಪುಸ್ತಕದ ಜೊತೆಗೆ ಉತ್ತಮವಾದಂತಹ ಕವನಗಳನ್ನು ಬರಿಬೇಕು, ಕಥೆಗಳನ್ನು ಬರಿಬೇಕು, ಜೀವನ ಚರಿತ್ರೆಗಳನ್ನು ಹೇಳಬೇಕು.
ಓಹೋ,
ಇವೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡು ಮೊಟ್ಟ ಮೊದಲಿಗೆ ಬರೆದಿದ್ದು ಮಕ್ಕಳ ಕವನಗಳೇ.
ಹೌದು.
ಆ ಮಕ್ಕಳ ಕವನಗಳು ಸ್ಫೂರ್ತಿ ಯಾವುದು ಅಂತಂದರೆ ನನಗೆ ಜನಪದ ಸಾಹಿತ್ಯನೇ. ಜನಪದದಲ್ಲಿ ಒಂದು ಉತ್ತಮವಾದಂಥ ಒಂದು ಪದ್ಯದ, ಅದು ನಿಮ್ಮ ಮುಂದೆ ಹೇಳಿ ಶುರು ಮಾಡ್ತೀನಿ ಸರ್. ಯಾಕ ಅಳತಾನೆಂದು, ಯಾಕ ಅಳತಾನೆಂದು ಎಲ್ಲರನ್ನೂ ಕೇಳಿರಿ, ಕಾಯದ ಹಾಲ ಕೆನಿಬೇಡಿ, ಕಾಯದ ಹಾಲ ಕೆನಿಬೇಡಿ ಅತ್ತಾನ, ಯಾಕ ಅಳತಾನೆಂದು ಎಲ್ಲರನ್ನೂ ಕೇಳಿದೆ, ಕಾಯದ ಹಾಲ ಕೆನಿಬೇಡಿ, ಕಾಯದ ಹಾಲ ಕೆನಬೇಡಿ ಅತ್ತಾನ, ಹೆಪ್ಪ ಮುರು ಹಾಲ ಕುಡಿಸೇನ ಅನ್ನುವಂಥ ತಾಯಿಯ ಈ ಪದ್ಯ ನೋಡಿ ನಾನು ಅಂಥ ಉತ್ತಮವಾದಂಥ ಪದ್ಯಗಳನ್ನು ಬರೆದು ಮಕ್ಕಳಿಗೆ ಆ ಸವಿಯನ್ನು ಸವಿಸಬೇಕು ಅನ್ನುವಂಥ ಉದ್ದೇಶ ತಗೊಂಡು ಮಕ್ಕಳ ಕಾವ್ಯಕ್ಕೆ ನಾನು ಕೈ ಹಾಕಿದೆ.
ಎ.ಕೆ. ರಾಮೇಶ್ವರ ನಿಮ್ಮ ಕಾವ್ಯನಾಮ.
ಹೌದು ಸರ್.
ನಿಮ್ಮ ನಿಜನಾಮ ರಾಮಪ್ಪ ಕೃಷ್ಣಪ್ಪ ಅಗಸರ್, ಅದು ಯಾರಿಗೂ ಗೊತ್ತಿಲ್ಲ.
ಅಗ ಸರ್ ಸರ್ ಯಾರಿಗೆ ಗೊತ್ತಿಲ್ಲ ಸರ್.
ನಿಮ್ಮ ಬಾಲ್ಯವನ್ನೊಂದು ಸ್ವಲ್ಪ ನೆನಪು ಮಾಡ್ತೀರಾ?
ಇಲ್ಲ ಸರ್.
ನೀವು ಆಕ್ಚುಲಿ ಕಲ್ಯಾಣ ಕರ್ನಾಟಕ ಭಾಗದವರ ಅಲ್ಲ, ನೀವು ಆ ಕಡೆ ವಯ ಹುಟ್ಟುಕಿ ಮಂದಿ ನೀವೆಲ್ಲ.
ಹೌದು ಹೌದು ಅಲ್ರಿ ಮಂದಿ. ಹೌದು ಹೌದು ಸರ್. ನಾವು ಮುಖ್ಯವಾಗಿ Kannada ದ ಗಂಟು ಮೆಟ್ಟಿನ ವಿಜಯಪುರ ಜಿಲ್ಲೆಯವರು ನಾವು.
ವಿಜಯಪುರ ಜಿಲ್ಲೆ ಈಗಿನ.
ನಮ್ಮದು ನಮಗೆ ಬೆನ್ನು ಹಿಂದಿದ್ದಿದ್ದು ಒಂದು ಸಲ ಮಾತಾಡಿದ 7 ಸಲ ಮಾತಾಡುವ ಗೋಳು ಗುಮ್ಮಟ.
ಹಾ,
ನಾವು ಗೋಳು ಗುಮ್ಮಟದ ಮಂದಿ ಸರ್.
ಹೌದು, ಮತ್ತೆ ಮತ್ತೆ ಪ್ರತಿಧ್ವನಿಸುವ, ಈಗ ಮಕ್ಕಳ ಮನಸ್ಸಿನಲ್ಲಿ ಪ್ರತಿಧ್ವನಿಸ್ತಾ ಇದ್ದೀರಿ.
ಹೌದು ಸರ್. ಹೌದೌದು ಸರ್, ಹೌದು.
ನಿಜವಾಗಿ ನಿಮ್ಮ ಕುಟುಂಬದಲ್ಲಿ ಈಗ ಸಾಹಿತಿಗಳು ಅಥವಾ ಬರಹಗಾರರು ಈ ರೀತಿಯ ಒಂದು ವ್ಯಕ್ತಿಗಳು ಇದ್ದ ಕಾರಣ ನೀವು ಬೆಳೀಲಿಕ್ಕೆ ಆಯ್ತಾ, ಅಲ್ಲ ನಿಮ್ಮ ಪರಿಸರದಲ್ಲಿ ಏನಾದರೂ ಪ್ರಭಾವ ಇತ್ತ ಅಂತ?
ಇಲ್ಲ ಸರ್, ನಮ್ಮದು ಒಂದು ನಮ್ಮ ಊರಿನ ಭಾಳ ಸಣ್ಣ ಊರು, ಅದು ವಿಜಾಪುರ ಹತ್ತಿರ ಇರುವ ದದಾಮಹಟ್ಟಿ.
ಓಹೋ,
ಭಾಳ ಭಾಳ ದೊಡ್ಡ ಸಂಖ್ಯೆ ಅಂದರೆ ಆಗಿನ ಕಾಲಕ್ಕೆ, ನಾವು ಹುಟ್ಟು ಕಾಲಕ್ಕೆ ಬಹುತೇಕ 700-800 ಜನಸಂಖ್ಯೆ ಇದ್ದಂಥ ಸಣ್ಣ ಊರಿದು.
ಹ್ಮ್, ಅಷ್ಟೇ. ಹ
ಆ ಊರಿನಲ್ಲಿ ನಾವು ಒಂದು ಬಹಳ ತೊಳೆಯಲ್ಪಟ್ಟಂತಹ ಸಮಾಜದವ್ರು ನಾವು.
ಹ ಹ್ಮ್,
ಅದು ಯಾವುದು ಅಂತಂದ್ರೆ ಜನರ ಮಡಿ ಮಾಡಿ ಕೊಡುವ ಮಡಿವಾಳ ಸಮಾಜದವರು ನಾವು.
ಓಹೋ, ಹ್ಮ್
ಏನ್ರಿ, ನಮ್ಮ ತಂದೆ ಮಡಿವಾಳಿಕೆ ಮಾಡಲಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ, ಸಣ್ಣವಿದ್ದಾಗ ನಮ್ಮ ತಂದೆ ಸಾಹುಕಾರ ಮನೆಯೊಳಗೆ ದುಡಿಲಕ್ಕಿದ್ದು ಒಳ್ಳೆಯ ಕೃಷಿ ಕಾಯಕ ಮಾಡಿಕೊಂಡು ಒಬ್ಬ ಕೃಷಿ ಅನ್ನುವಂಥ ಕೆಲಸಕ್ಕೆ ತೊಡಗಿಬಿಟ್ಟ.
ಹ್ಮ್ ಹ್ಮ್ ಹ್ಮ್.
ಇದರಿಂದ ನಮ್ಮ ತಂದೆ ಆ ಮಡಿವಾಳ ಕೆಲಸ ಮಾಡಲಿಲ್ಲ. ನಮ್ಮ ತಾಯಿ ಬಂದ್ರಲ್ಲ, ನಮ್ಮ ತಂದೆ ಹೊಲ ಮನೆಯಲ್ಲಿ ಕೆಲಸ ಮಾಡಿದರೆ ನಾನು ಒಂದೆರಡು ಮನೆಗಳನ್ನು ಬಟ್ಟೆ ತೊಳೆದು ನಾನು ನನ್ನ ಗಂಡನಿಗೆ ಸಪೋರ್ಟ್ ಮಾಡಬೇಕು ಅನ್ನುವಂಥ ಉದ್ದೇಶ ತಗೊಂಡು ನಮ್ಮ ತಾಯಿ ಮಡಿ ಮಾಡುವ ಕೆಲಸ ಮಾಡಿದಳು.
ಅಂದ್ರೆ ಕೃಷ್ಣಪ್ಪ ಮತ್ತು ಕಾಶಿಬಾಯಿ ದಂಪತಿಗಳ ಸುಪುತ್ರನಾಗಿ ಜನಿಸಿದವರು ನೀವು ಕುಟುಂಬಕ್ಕೆ ಒಂದು ಸಹಕಾರಿ ಆಗ್ಲಿ ಅಂತ ಆ ವೃತ್ತಿಯನ್ನು ಕೂಡ ಮುಂದುವರಿಸಿದ್ರಿ ಅಂತ.
ಹೌದು ಹೌದು ಸರ್. ಅಲ್ಲಿ ಶಿಕ್ಷಣ, ಸಾಹಿತ್ಯ ಇಂಥ ಯಾವ ಗೋಜನೂ ಇಲ್ಲ.
ಓಹೋ,
ಆ ಊರೊಳಗೆ ನಾಲ್ಕನೇ ಶಾಲೆ ಇತ್ತು. ಎಲ್ಲ ನಮ್ಮ ಊರ ಮಂದಿ ಎಲ್ಲ ಒಳ್ಳೆ ಶ್ರೀಮಂತರ ಮಂದಿ, ಬಹಳ ಉತ್ತಮವಾದಂಥ ಒಕ್ಕಲತನದಲ್ಲಿ ಇದ್ದುಕೊಂಡು ಬೆಳೆದವ್ರವರೆಲ್ಲ.
ಹ್ಮ್ ಹಾಂ ಹಾಂ
ಅಂಥವ್ರ ಮಕ್ಕಳು ನಮ್ಮ ಎದಕ್ಕೆ ಸಾಲಿ ಬೇಕ್ರಿ, ಬೇಕಾದಷ್ಟು ಹೊಲ ಅದ, ಮನೆ ಅದ, ನಮ್ಮ ಮಕ್ಕಳು ಮಾಡಿಸಿ ಮಾಡಿ ಉಣ್ತಾರೆ, ಸಾಲಿ ಬೇಡ ತಂದಕ್ಕೆ ಅವ್ರು ಆ ರೀತಿ ಇದ್ದರೂ ಸಹಿತ ಶ್ರೀಮಂತರ ಮಕ್ಕಳು ಓದಲಕ್ಕ ಬರೀಲಕ್ಕ ಲೆಕ್ಕಪತ್ರಕ ಬೇಕಂತ ಹೇಳಿ ನಾಲ್ಕನೇ ತನ ಹಾಕ್ತಿದ್ರು ಅವ್ರಿಗೆ.
ಹಾಂ ಹಾಂ.
ಅಂಥ ಊರೊಳಗೆ ನಮ್ಮಪ್ಪ ಸಾಲಿ ಕಲಿತಾವಲ್ಲ, ಸಾಲಿ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಎಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿಗೆ?
ನಾವು 12 ಮಂದಿ ಮಕ್ಕಳು ಸರ್.
12, ದೊಡ್ಡ ಕುಟುಂಬ.
6 ಮಂದಿ ಹೆಣ್ಮಕ್ಕಳು, 6 ಮಂದಿ ಗಂಡು ಮಕ್ಕಳು, ನಾ ಎರಡನೇದವರು ಸರ್.
ನೀವೆಷ್ಟನೇವರು? ಓಹೋ
ಹೊಲ ಇಲ್ಲ, ಮನೆ ಇಲ್ಲ.
ಓಹೋ.
ಇಂಥ ಸಂದರ್ಭದಲ್ಲಿ ಕೃಷಿ ಕಾರ್ಮಿಕ ಅದು ನಮ್ಮ ತಾಯಿ ತಂದೆ ಎಷ್ಟು ಗಟ್ಟಿಗರು ಅಂತಂದ್ರೆ ಒಂದು ದಿವಸ ಯಾರ ಮನೆಗೂ ಬೇಡಕ್ಕೆ ಹೋದವರಲ್ಲ.
ಕೃಷಿ ಕೂಲಿ ಕಾರ್ಮಿಕರು. ಓಹೋ.
ದುಡಿದೇ ಬದುಕಬೇಕು, ದುಡಿದೇ ಬಾಳಬೇಕು ಅನ್ನುವಂಥ ಗಟ್ಟಿ ಮನುಷ್ಯನ ನಮ್ಮ ತಂದೆ.
ಅಂದ್ರೆ ಬಡತನ ಎಂಬುದು ಅದು ಶಾಪ ಅಲ್ಲ, ಬಡತನ ಎಂಬುದು ಸವಾಲು ಅಂತ.
ಅಲ್ಲ ಅಲ್ಲ ಅಲ್ಲ, ಹೌದು
ಆ ನಿಟ್ಟಿನಲ್ಲಿ ಕೃಷ್ಣಪ್ಪ ಕಾಶಿಬಾಯಿಯ ದಂಪತಿಯ ಪುತ್ರನಾಗಿ ತಾವು ಕೂಡ ಆ ಒಂದು ಸವಾಲನ್ನು ಸ್ವೀಕರಿಸಿ ಬೆಳೀತಾ ಬಂದ್ರಿ.
ಹೌದು ಹೌದು.
ನಿಮ್ಮ ಶಿಕ್ಷಣ ಎಲ್ಲೆಲ್ಲಿ ಆಯ್ತು ಆಮೇಲೆ?
ನಾನು ನನ್ನ ಹುಟ್ಟೂರಲ್ಲಿ 1ನೇ ತರಗತಿ ಹಿಡ್ಕೊಂಡು 4ನೇ ತರಗತಿ ತನಕ ಕಲ್ತೀನಿ ನಾನು.
ಹಾ,
ಮುಂದೆ 4ನೇ ತರಗತಿ ಆದ್ಮೇಲೆ 5ನೇ ತರಗತಿ ಸಮೀಪದ ಒಂದು ದೊಡ್ಡ ಊರು ಸಾರವಾಡಕ್ಕೆ ಬಂದೆ ನಾನು.
ಸಾರವಾಡ. ಹಾ, ಸಾರವಾಡ.
ಸಾರವಾಡ ಅಂದರೆ 5ಕ್ಕೆ ಬಂದೆ ನಾನು.
ಹಾ ಹಾ
ಆ ಸಾರವಾಡಕ್ಕೆ ಬಂದ ಮೇಲೆ ಅಲ್ಲಿ ಆ 5ನೇ ವರ್ಗದ ಶಿಕ್ಷಕರು ಯಾರಿದ್ದು ಅಂತಂದ್ರೆ Kannada ನಾಡಿನಲ್ಲಿ ಶ್ರೇಷ್ಠ ಕವಿ ಅಂತ ಹೇಳಿ ಹೆಸರು ಪಡೆದಂಥ ಶಂಕರಗೌಡ ಗುರುಗೌಡ ಬಿರಾದಾರ್ ಅವರು, ತಮ್ಮ ಶಂಭು ಬಿರಾದಾರ್ ಅವರ ಆಶೀರ್ವಾದದಿಂದಲೇ ನಾನು 5ನೇ ಪಾಸಾದ್ನಿ, 6ನೇ ಪಾಸಾದ್ನಿ, 7ನೇ ಒಳ್ಳೆ ಅಂಕ ತಗೊಂಡು ಪಾಸಾದ್ನಿ.
ಹಾ. ಶಂಭು ಬಿರಾದಾರ್. ಓಹೋ.
8ನೇಗೆ ನಾನು ಶಾಲೆ ಕಲಿಬೇಕು ಅಂತ ಭಾಳ ಅಪೇಕ್ಷೆ ಇತ್ತು. ಅದಕ್ಕಾಗಿ ಹೇಗಾರ ಮಾಡಿ ಜೂನ್ 30ರೊಳಗಾಗಿ ಯಾವುದಾದ್ರೂ ಒಂದು ಹೈಸ್ಕೂಲ್ದೊಳಗೆ ಪ್ರವೇಶ ಪಡಿಬೇಕಂತ ಭಾಳ ಪ್ರಯತ್ನ ಮಾಡಿ ಸಾಧ್ಯನೇ ಆಗಲಿಲ್ಲ.
ಓಹೋ.
ನಿರಾಶೆಯಾಗಿ ನಾನು ನಮ್ಮ ತಾಯಿ ತಂದೆ ಆವಾಗ ನಮ್ಮೂರು ಬಿಟ್ಟು ಮತ್ತೊಂದು ಊರಿಗೆ ದುಡಿಲಕ್ಕೆ ಹೋಗಿದ್ದರು.
ಓಹೋ.
ಆ ಊರ ಮಲಗಾಣ ಅಂತೇಳಿ, ಬಸವನ ಬಾಗೇವಾಡಿ ತಾಲೂಕಿನ ದೊಡ್ಡ ಊರು ಮಲಗಾಣ.
ಮಲಘಾಣ.
ನಮ್ಮ ತಾಯಿ ತಂದೆ ದೊಡ್ಡ ಕುಟುಂಬ, ಎಲ್ಲ ಮಕ್ಕಳು ತಗೊಂಡು ಆ ಕಡೆ ಹೋಗಿದ್ದರು. ನಾನು ಧಾರವಾಡದಲ್ಲಿ ವಾರದ ಮನೆ ಮಾಡಿ ಸಾಲಿ ಕಲ್ತೀನಿ. ಎಷ್ಟು ಕಷ್ಟ ಆಯ್ತು ನನಗೆ.
ಹೌದು. ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದ್ರಿ ಅಂತ?
ಹೆಂಗೆ ಬನ್ನಿ ಅಂದ್ರೆ ನಿರಾಶೆಯಾಗಿ ನಮ್ಮ ತಾಯಿ ತಂದೆ ಬಳಿ ಬನ್ನಿ ನಾನು.
ಹಾ
ಆ ಹೊತ್ತಿನಾಗ ಆಳಂದ ತಾಲೂಕಿನ ಕುಡುಕಿ ಗ್ರಾಮದ ಗೌಡ್ರು, ಆ ಮಲಗಾಣದ ಬೀಗರವರು, ಅವರ ಕುಟುಂಬ ಮಲಗಾಣದವರೇ.
ಹಾ ಹಾ. ಓಹೋ. ಹಾ ಹಾ
ಆಟೋತಾಳ 1952ನೇ ಇಸ್ವಿ ಅದು.
ಹಾ.
ಈ ಹೈದರಾಬಾದ್ ವಿಮೋಚನೆ ಆಗಿ ಪ್ರತಿಯೊಂದು ಶಾಲೆಯಲ್ಲಿ ಇನ್ನು ಮೇಲೆ ಶಾಲೆಗಳು ತೆರಿಬೇಕು, ಮುಳ್ಳೋರ ಮಕ್ಕಳ ಶಿಕ್ಷಣ ಪಡಿಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡಾಗ ಆ ಸಣ್ಣ ಹಳ್ಳಿ ಕುಡುಕಿ ಹನುಮಂತರಾಯಗೌಡರು ಯಾವುದಾದ್ರೂ ಒಂದು ಬಡ ಹುಡುಗ ಅವ ಒಳ್ಳೆಯ ರೀತಿಯಿಂದ ಮುಲ್ಕಿ ಪರೀಕ್ಷೆ ಪಾಸ್ ಆಗಿರ್ಬೇಕು, ಭಾಳ ಬೇಕಾಗಿಲ್ಲ ನಮ್ಗೆ, ಮುಲ್ಕಿ ಪರೀಕ್ಷೆ ಪಾಸ್ ಆಗಿರಬೇಕು.
ಹ್ಮ್. ಹ್ಮ್ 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 ಹ್ಮ್
ಆಮೇಲೆ ಅವನ ನಡೆ ನುಡಿ ಮಾತು ಕತಿ ಭಾಳ ಶಿಸ್ತಿರಬೇಕು, ಬಡು ಇರಬೇಕು. ನಾವು ಕೆಲವರ್ಗದವರೇ, ನಾವು ಪೂಜಾರಿಗಳು, ನಮ್ಮ ಮನ್ಯಾಗ ಊಟ ಮಾಡಿ ನಾವು ಸಾಲಿ ಕಲಿಸ್ಬೇಕವ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಅವತ್ತು ಹೇಳಿದ್ರತ್ತು ಆ ಸಭಾದೊಳಗೆ.
ಹಾಂ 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 ಹಾಂ. ಓ, ಅದಕ್ಕೆ ಅಲ್ಲಿಗೆ ಬಂದ್ರಿ ನೀವು ಆಳಂದ್ ತಾಲೂಕು.
ಅವಾಗ ನಾನು ಅದೇ ದಿವಸ ಆ ಊರಿಗೆ ಹೋದ್ನಿ.
ಹಾಂ.
ಇಲ್ಲ, ಅಗಸರ್ ಕೃಷ್ಣಪ್ಪನ ಮಗ ರಾಮಪ್ಪ ಈಗ ಬಂದಾನ, ಸಾಲಿ ಇದು ಸಿಗಲಿಲ್ಲ, ಶೀಟ್ ಸಿಗಲ್ತ ಬಂದಾನ, ಅವ ಬರ್ತಾನ ಕೇಳ್ರಿ ಸರ್ ಅಂತಂದರು. ನಾನು ನಮ್ಮ ಅಪ್ಪನ ಸಂಜೆ ಮಾಡಿ ಕರೆಸಿದ್ರು ಅವರು, ಸರ್ ಬರ್ತೀನಿ ಅಂತ ಹೇಳಿ. ಏನು ವಿಚಾರ ಮಾಡಲಾರ್ದ ಬರ್ತೀನಿ ಅಂದಲ್ಲಪ್ಪ ಆತ, ನೀವು ದೇವ್ರ ಅಂತವ್ರು ಸಿಕ್ಕರಿ, ಏನು ವಿಚಾರ ಮಾಡಲಿ ಏನ್, ನೀವೇ ದೇವ್ರ ತಿಳ್ಕೊಂಡು ನಾ ಹೂ ಅಂದಿಡ್ರಿ ಅಂತ ಹೇಳಿ.
ಓ, ನಿಮ್ಮ ಭಾಗ್ಯದ ಬಾಗಿಲು ತೆರೀತು ಅಂತ.
ಆವಾಗ ನಾನು ನಾಳೆ ಮುಂಜಾನೆ 8:30ಗೆ ಇಲ್ಲಿ ಬಿಡ್ತೀನಿ ಎತ್ತಿನ ಗಾಡಿ ಒಳಗೆ. ಅಯ್ಯೋ ಇಲ್ಲಿ ಮುಳವಾಡ ಸ್ಟೇಷನ್ಗೆ ನೀ ಅಟತ್ತಾಳೆ ರೆಡಿ ಆಗತ್ತೆ ಅದು.
ಇದು 1948ರ ಕತೆ,
ಇಲ್ಲ, 1952ರಾಗಿದೆ
52ರದ್ದು, ಅಂದ್ರೆ ವಿಮೋಚನೆ ಆದ ನಂತರದ ಕಾಲಘಟ್ಟ.
ಆದ್ಮೇಲೆ. ಅವಾಗ ಎಲ್ಲರಿಗೂ ಜಾಗೃತಿ ಬಂದಿತ್ತು. ಇದು ಈ ಮೂರು ಜಿಲ್ಲೆಗಳು ಕಲ್ಯಾಣ ಕರ್ನಾಟಕ ಇತ್ತಿದ್ರು, ಹೈದರಾಬಾದ್ ಕರ್ನಾಟಕ ಇತ್ತಿದ್ರು.
ಹೌದು
ಹೈದರಾಬಾದ್ ಕರ್ನಾಟಕದ ಯಾವ ಊರಲ್ಲಿಯೂ Kannada ಶಾಲೆಗಳಿದ್ದಿಲ್ಲ.
ಹೌದು, ಉರ್ದು ಪ್ರಭಾವಿತ ಶಾಲೆಗಳಿದ್ದವು ಹೆಚ್ಚಾಗಿ, ಉರ್ದು ಮುಖ್ಯ ವಿಷಯ ಆಗಿತ್ತು, ಭಾಷೆ ಆಗಿತ್ತು ಅನ್ನೋದು.
ಇದು ಅದಕ್ಕೆ ಗೌಡರು ತನ್ನ ಮಕ್ಕಳಿಗೆ ಕನ್ನಡವನ್ನು ಕಲಿಸಬೇಕಂತ ನನ್ನ ಕರ್ಕೊಂಡು ಬಂದರು ಅವರು.
ಓಹೋ, ಅಲ್ಲಿ ಶಿಕ್ಷಕರಾಗಿ ವೃತ್ತಿಯನ್ನು ಸೇರಿದ್ರು.
ಅಲ್ಲಿ ಖಾನಗಿ ಶಾಲೆ ಶಿಕ್ಷಕರಾಗಿ ಕನಿಷ್ಠ 20 ಮಕ್ಕಳಿಗೆ, ಅವರೆಲ್ಲ ಬಡವ್ರ ಮಕ್ಕಳು, ಅವ್ರ ಕಡೆಯಿಂದ ಯಾವುದೋ ಏನೋ ತಗೋಬಾರ್ದು ನಾವು. ಹನುಮಂತರಾಯ ಗೌಡರದ್ದು ಹಾಗೆ ಇತ್ತು. ನಾ ಈ ಊರು ಗೌಡ, ಎಲ್ಲರ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅಂತ ನನ್ನ ಮನಸ್ಸಿನಾಗ
ಉದ್ದೇಶ ಒಂದೇ, Kannada ಶಿಕ್ಷಣ ಸಿಗಬೇಕು ಅಂತ.
ಸಿಗಬೇಕು ಅದು.
ನೀವು ಈ ಖಾಸಗಿ ಶಾಲೆಗೆ ಸೇರಿದ ನಂತರ ಆಮೇಲೆ ಸರ್ಕಾರಿ ಶಾಲೆಗೆ ನಿಮ್ಮ ಅಪಾಯಿಂಟ್ಮೆಂಟ್ ಆಯ್ತಾ ಹೇಗೆ?
ಹೌದು ಸರ್, ನಾನು ಖಾನಗಿ ಶಾಲೆ ಮಾಸ್ತರ್ ಆಗಿದ್ದರು ಸಹಿತ ನಿಂಬುರ್ಗಿ ಒಳಗೆ, ಸ್ಟೇಷನ್ ಗಾಣಗಾಪುರದೊಳಗೆ ಮತ್ತು ಇದ್ರಾಗ ಅಲ್ಲಿ ಮುಂದೆ ಗೌಡಗಾಂವ್ ಆಗ್ತದೆ, ಅಲ್ಲಿ ಸರ್ಕಾರಿ ಶಾಲೆ ಶಿಕ್ಷಕರಿದ್ದರು. ನನ್ನ ಶಾಲೆ ನೋಡೋ ಸಲುವಾಗಿ ನೀನು ಹನುಮಂತರಾವ್ ಕುಲಕರ್ಣಿ ಹತ್ತಿದ್ರು. ಆ ಹನುಮಂತರಾವ್ ಕುಲಕರ್ಣಿ ಭಾಳ ಜಾಗೃತ, ಅದೇ ಊರನವರು ಅಲ್ಲೇ ಇದ್ದರು.
ಹ್ಮ್.
ನನ್ನ ಶಾಲೆ ನೋಡಕ್ಕೆ ಬಂದರು ಅವರು.
ಹಾ,
ನನ್ನ ಶಾಲೆ ನೋಡಕ್ಕೆ ಬಂದರು. ಇಂಥದ್ದು ಒಂದು ಸಣ್ಣ ಸ್ಕೂಲಿತ್ತು, 20 ಹುಡುಗರು. ಆ ಶಾಲೆ ಒಳಗೆ Kannada ಪ್ರಾಥಮಿಕ ಖಾಸಗಿ ಶಾಲೆ ಕುಡಿಕೆ ಅಂತ ಬೋರ್ಡ್ ಹಾಕಿಬಿಟ್ಟಿದ್ದೆ ಏನ್ರಿ.
ಓಹೋ.
ಆಮ್ಯಾಲ ನಾನು ನುಡಿಗಳನ್ನು ಬರೆದು ನನ್ನ ಭಾಳ ಸುದ್ದಿ ಬರಿತೀನಿ ಸರ್ ಈಗೂ.
ಹಾಂ, ನಾಣ್ಣುಡಿಗಳನ್ನೆಲ್ಲ ಬರೆಸಿ ಹಾಕಿದ್ರಿ.
ಬರೆಸಿ ಬರೆಸಿ ಕಸಿ ಗೋಡೆಗೆ ಹಚ್ಚಿ ಬಿಟ್ಟಿದ್ದೀನಿ.
ಓಹೋ, ಮಕ್ಕಳಿಗೆಲ್ಲ ಒಂದು ಪ್ರೇರಣೆ ಸಿಗ್ಲಿ ಅಂತ.
ಮಕ್ಕಳಿಗೆ ಪ್ರೇರಣೆ ಸಿಗಲಿ, ಅಲ್ಲಿ ಯಾರೋ ಕಲ್ತಾ ಕರೆ ಅವೆಲ್ಲ ನೋಡಲಿ, ಇಲ್ಲೆಲ್ಲ ಏನು ಕಲಿಸ್ತಾರೆ ಏನು ಮಾಡ್ತಾರೆ ಗೊತ್ತಾಗಲಿ ಅಂತ ಹೇಳಿ ಮಂದಿ ಭಾಳ ಖುಷಿ ಆಗಕತ್ತು.
ಏನು ಮಾಡಿದ್ರು ಅದನ್ನೆಲ್ಲ ನೋಡಿ
ಅಲ್ಲಿಂದ ನಾನು ಉದಯವಾಗಲಿ ನಮ್ಮ ಚಲುವ Kannada ನಾಡು ಪ್ರಾರ್ಥನೆ ಹೊರಗೆ ನಿಂದಿರ್ಸಿ ಅನ್ಸಿದ್ನಿ. ಆ ಹೆಣ್ಮಕ್ಳು, ನೀರು ತಗೋ ಹೆಣ್ಮಕ್ಳು, ಕೆಲಸಕ್ಕೆ ಹೋಗೋ ಹೆಣ್ಮಕ್ಳು ಈ ಹುಡುಗರ ಪ್ರಾರ್ಥನೆಯನ್ನು ಕೇಳಿ ಸಂತೋಷ ಪಡ್ತಿದ್ರು.
Kannada ದ ಹಾಡು ಕೇಳಿ ಬಹಳ ಖುಷಿ ಪಟ್ರು ಅಂತ.
ಹಾಂ ಹೇಳ್ರಿ.
ಆ ನಂತರ ನೀವು ಸರ್ಕಾರಿ ಶಾಲೆಗೆ ಬುಲಾವ್ ಬಂತ ಹೇಗೆ?
ಇಲ್ಲ ಸರ್, ಏನಾಯಿತು ಅಂತಂದ್ರೆ ಆ ಹನುಮಂತರ ಕುಲಕರ್ಣಿ ಮತ್ತು ಇಲ್ಲಿ ನಿಂಬುಡಿಗೊಳಗೆ ಬಿಂದಾಚಾರಿ ಮಾಸ್ತರ್ ಇರ್ತಿದ್ರು.
ಹಾ,
ಅವರು ನನ್ನ ಶಾಲೆ ನೋಡಕ್ಕೆ ಬಂದರು. ನನ್ನ ಶಾಲೆ ನೋಡಕ್ಕೆ ಬಂದು ಈ ಗುಲ್ಬರ್ಗದೊಳಗೆ ವೆಂಕಟರಾವ್ ಭಾರತಿ ಅಂತ ಹೇಳಿ ಒಬ್ಬರು ನಾದರ್ ಸಾಬ್ರಿದ್ರು. ಅವ್ರ ಮುಂದೆ ಹೇಳಿದರು, ಏನ್ರಿ ಪಾಪ ಒಳ್ಳೆ ಹುಡುಗ ಎಂಥ ಶಾಲೆ ಕಲಿಸ್ತಾನೆ, ನೀವು ನೋಡಬೇಕು ಅಂತ. ಖಾಸಗಿ ಶಾಲೆಗೆ ನಾ ಹೆಂಗೆ ಬರ್ಬೇಕು ಅಂತ, ಖಾಸಗಿ ಶಾಲೆಗೆ ಹೆಂಗೆ ಬರ್ಬೇಕಂತಲ್ಲ, ನಿಮಗಲ್ಲಿ ಶೀತನಿ ಪ್ರೋಗ್ರಾಮ್ ವ್ಯವಸ್ಥೆ ಮಾಡ್ತೀವಿ ಬರ್ರಿ ಅಂತಂದ್ರು ಅವ್ರು.
ಸೀತನಿ ತಿನ್ನುವ ನೆಪ.
ನೆಪ ಮಾಡ್ಕೊಂಡು ಅವಾಗ ಹನುಮಂತರಾವ್ ಕುಲಕರ್ಣಿ ಅವರು, ಬಿಂದಾಚಾರ್ಯ ಮಾಸ್ತರು, ವೆಂಕಟರಾವ್ ಭಾರತಿ ಅವ್ರನ್ನ ಕರ್ಕೊಂಡು ಕುದುರೆ ಮೇಲೆ ಕೂಸ್ಕೊಂಡು ಬಂದರು.
ಓಹೋ ಹೋ,
10, 11 ಆಗಿತ್ತು ಬಂದರು. ಅವಾಗ ಬಂದಮೇಲೆ ನಾನು ಹೇಳಿ ಕಳ್ಸೀನಿ ಹನುಮಂತರಾಯ ಅವರಿಗೆ, ಸಾಹೇಬರು ಬಂದಾರೆ ಬರ್ರಿ ಅಂತೇಳಿ. ಅವಾಗ ಅವರು ಬಂದರು ಓಡಿ. ಅವಾಗ ನನ್ನ ಇವೆಲ್ಲ ಮಕ್ಕಳಿಗೆ ಬಂದ ಕೂಡಲೇ ಎದ್ದು ನಿಂದ್ರದು, ಜೈ ಹಿಂದ್ ಅನ್ನೋದು, ಏನ್ರಿ, ಹಾಂ, ಒಂದೇ ಮಾತರ ಅನ್ನೋದು, ಏನ್ರಿ.
ಓಹೋ, ರಾಷ್ಟ್ರಭಕ್ತಿ ಪ್ರದರ್ಶನ ಇತ್ತು ಅಲ್ಲಿ ಮಕ್ಕಳಲ್ಲಿ.
ಈ ಮೊಟ್ಟ ಮೊದಲಿಗೆ ಪ್ರಾರ್ಥನಾ ಗೀತೆ ಯಾವುದು ಇಟ್ಟಿರಿ ಅಂತಂದ್ರೆ ಉದಯವಾಗಲಿ ನಮ್ಮ ಚಲುವ Kannada ನಾಡು ಅಂತ.
ಹಾ,
ಇದನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ನಮ್ಮ ಹನುಮಂತರಾಯ ಗೌಡರಿಗೆ ಏನು ಅಂತಂದ್ರೆ, ನಮ್ಮ
ನಾಡಿನ ಬಗ್ಗೆ.
ನಿಜಾಮ್ ಸರ್ಕಾರ ಹೋಗ್ಯದ, ಈಗ ಹೈದರಾಬಾದ್ ಸಂಸ್ಥಾನ ಸ್ವತಂತ್ರ ಆಗಿ ನಮ್ಮ 3 ಜಿಲ್ಲೆಗಳು Kannada ಇದಕ್ಕೆ ಬಂದುಬಿಟ್ಟವು. ಏನು ಹೈದರಾಬಾದ್ ಕರ್ನಾಟಕ ಅನ್ನುವಂಥ ಒಂದು ಇದಕ್ಕೆ ಬಂದುಬಿಟ್ಟು ಅಂಕಿತಕ್ಕೆ ಬಂದುಬಿಟ್ಟವು. ಅಲ್ಲಿ ಕನ್ನಡವೇ ಕಲಿಸಬೇಕಂತ ಹೇಳಿ ನನ್ನ ಮುದ್ದಾಮ ಕರ್ಕೊಂಡು ಬಂದಾರೆ.
ಹಾ
ಅದಕ್ಕೆ ನಾನು Kannada, ನನ್ನ ಅಕ್ಷರವೂ Kannada, ನನ್ನ ಅಂಕಿಯೂ Kannada, ನನ್ನ ಮಾತೂ Kannada, ನನ್ನ ರೀತಿ ನೀತಿಯೂ Kannada.
ಹಾ ಹಾ,
ಅದಕ್ಕಾಗಿಯೇ ಈ Kannada ಶಾಲೆಯಲ್ಲಿ ಕೋಟಿ ವಿದ್ಯೆಗಳಲ್ಲಿ ಮೇಟಿರಾಟಿಯ ಕೆಳಗೆ ನಾ ಯಾಕೆ ಬರ್ದೇನೆ ಅಂತಂದ್ರೆ, ಈ ಊರನವರೆಲ್ಲರೂ ಶ್ರೇಷ್ಠವಾದಂಥ ರೈತರದಾರ, ಒಕ್ಕಲಿಗರದಾರ.
ಅಂದ್ರೆ ಒಬ್ಬ Kannada ದ ಮನಸ್ಸು ಹೊಂದಿರತಕ್ಕಂಥ ತನು Kannada, ಮನ Kannada ಅಂತ ಎಲ್ಲವೂ ಕನ್ನಡಮಯ ಆ ರೀತಿ.
ಹೌದು.
ಮುಂದೆ ಏನಾಯ್ತು ಅವರು ಏನು?
ಆವಾಗ ನಾನು ನಿಮ್ದೆಲ್ಲ ನೋಡಿದ್ದೀನಿ. ಇದು ಸದ್ಯ ಈಗ ನವೆಂಬರ್ ತಿಂಗಳಿದು. ನಾನು ಹನುಮಂತ ಕುಲಕರ್ಣಿ ಅವ್ರಿಗೆ ಹೇಳ್ತೀನಿ, ನೀವು ಡಿಸೆಂಬರ್ ತಿಂಗಳಲ್ಲಿ ಒಂದು ಅರ್ಜಿ ಹಾಕಿರಿ. ನೀವು ಮುಲ್ಕಿ ಪರೀಕ್ಷೆ ಪಾಸ್ ಆಗಿರಲ್ಲ, ಆ ಮುಲ್ಕಿ ಪರೀಕ್ಷೆ ಪಾಸ್ ಆಗಿದ್ದು ಒಂದು ಅರ್ಜಿ ನನ್ನ ಕಡೆ ಹಾಕ್ರಿ ಅಂತೇಳಿ. ಅದು ಅರ್ಜಿ ಹಾಕೋ ಅಂತ ಹನುಮಂತರ ಕುಲಕರ್ಣಿ ಹೇಳಿದ್ರು ಅವರು, ಅವ್ರ ಅರ್ಜಿ ತಂದು ನನ್ನ ಕೈಯಾಗ ಕೊಡ್ಬೇಕು ನೀ ಐತಿ, ನನ್ನ ಕಡೆ ಬರ್ಸ್ಕೊಂಡು
ಅದಾದ ಅರ್ಜಿ ಹಾಕಿದ ಮೇಲೆ ಯಾವಾಗ ನಿಮ್ಗೆ ಸೆಲೆಕ್ಷನ್ ಆಯ್ತು?
ಹಾಕಿ. ಅಲ್ಲಿಂದ ಅವರು ಏನು ಮಾಡ್ತು, ಮುಂದೆ ಒಂದು ನನ್ನಂಥದ ಒಂದು 200 ಮಂದಿಗೆ ಕರೆದಿದ್ರು ಅವರು. ಆ 200 ಮಂದಿ ಕರೆದು ಇಲ್ಲಿ ಒಂದು ವಾರ ತರಬೇತಿ ಮಾಡಿಸಿದ್ರು. ಆ ತರಬೇತಿ ಒಳಗೆ ಉತ್ತಮ ಅಂಕ ತಗೊಂಡವರಿಗೆ ವಾಲಂಟಿಯರ್ ಸ್ಕೂಲ್ ಶಿಕ್ಷಕರತ್ವ ಮಾಡಿದರು ಸರ್.
ಓಹೋ,
ನಾನು ಮೊಟ್ಟ ಮೊದಲ ಖಾಸಗಿ ಶಾಲೆಗೆ ಬನ್ನಿ, ವೆಂಕಟರಾವ್ ಭಾರತಿಯವರು ಮತ್ತು ನೀಲೂರು ಹನುಮಂತರಾವ್ ಕುಲಕರ್ಣಿಯವರು ಮತ್ತು ನಿಂಬುರಿಗೆ ಬಿಂದಾಚಾರ್ಯ ಮಾಸ್ತರ ಕೃಪೆಯಿಂದ ನಾನು ವಾಲಂಟಿಯರ್ ಸ್ಕೂಲ್ ಶಾಲೆ ಶಿಕ್ಷಕನಾಗಿ ಆಯಿತು.
ಅಂದ್ರೆ ಸರ್ಕಾರಿ ಮಟ್ಟದ ಶಾಲೆ ಅದು. ಓ,
ತಿಂಗಳಿಗೆ 30 ರೂಪಾಯಿ ಪಗಾರ
ಎಷ್ಟು ವರ್ಷ ಪ್ರಾಥಮಿಕ ಶಾಲೆಯಲ್ಲಿ ದುಡಿದಿದ್ದೀರಿ ಸರ್ ತಾವು?
ಸರ್. ಈಗ ಖಾನಗಿ ಶಾಲೆಯೊಳಗೆ ಒಂದು 1.5 ವರ್ಷ ಇತ್ತು, ಒಂದು 8 ವರ್ಷ ವಾಲಂಟಿಯರ್ ಸ್ಕೂಲ್ ಶಿಕ್ಷಕನಾಗಿ ಕೆಲಸ ಮಾಡಿದೆ ಸರ್.
ಹ್ಮ್ ಹ್ಮ್
30 ರೂಪಾಯಿದೊಳಗೆ ಭಾಳ ಕಷ್ಟಪಟ್ಟು ಸರ್, ಹೇಳೋ ಶಕ್ತಿಲ್ಲ ಅದು.
ಹ್ಮ್ ಮುಂದೆ 8 ವರ್ಷ ನಂತರ?
8 ವರ್ಷದ ನಂತರ ಅಟತಾಳೆ ನಾನು ಏನು ಮಾಡಿದ್ನಿ, Kannada ಜಾಣ ಪಾಸಾಗಿದ್ನಿ, ಪರೀಕ್ಷೆ ಪಾಸಾಗಿದ್ನಿ.
ಓ, Kannada ಜಾಣ ಪರೀಕ್ಷೆ.
ಆಮೇಲೆ 8th 9thದೊಳಗೂ ಆ ಖಾನಗಿ ಒಳಗೆ ಇಂಗ್ಲೀಷ್ ಕಲ್ಕೊಳ್ಕ ಮ್ಯಾಟ್ರಿಕ್ ಕಟ್ಟಬೇಕು ಅಂತ ಇಂಗ್ಲೀಷ್ ಬರ್ತಿದ್ರು ನನಗೆ, ಮ್ಯಾಟ್ರಿಕ್ ಕಟ್ಟಬೇಕಂತ ಓದೋದು. ಆಮೇಲೆ ಹಿಂದಿ ಒಳಗೆ ಪ್ರವೇಶ, ಮಧ್ಯಮ, ಉತ್ತಮ ಅನ್ನುವಂಥ ಪರೀಕ್ಷೆಗಳು ಪಾಸಾಗಿದ್ನಿ.
ಹ.
ಹಿಂದಿ ಒಳಗೆ ಪಾಸಾಗಿದ್ನಿ, ಸಂಸ್ಕೃತ ತೊಗೊಂಡು ಪಾಸಾಗಿದ್ನಿ, Kannada ಜಾಣ ಪಾಸಾಗಿದ್ನಿ.
ಓಹೋ ಓ,
ಅದಕ್ಕಾಗಿ ವಾಲಂಟಿಯರ್ ಸ್ಕೂಲ್ ಅವಾಗ US converted into PS ಅಂತ ಹೇಳಿ ಕನ್ವರ್ಟ್ ಆದವು. ವಾಲಂಟಿಯರ್ ಸ್ಕೂಲ್ ಶಿಕ್ಷಕರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಪರಿವರ್ತನೆಗೊಳಿಸಲಾಗಿದೆ ಅಂತ ಹೇಳಿ
ಅಂದ್ರೆ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ ಸೆಲೆಕ್ಷನ್ ಆಯ್ತು ನಿಮ್ಮನ್ನು.
ಆಯಿತು ಹೇಳಿ.
ಹಾ,
ಅವಾಗ ನನಗೆ Kannada ಜಾಣ ಆಗಿದ್ದು ಅದು ಮ್ಯಾಟ್ರಿಕ್ ಸಮಾನ ಇತ್ತು ಸರ್.
ಹೌದು ಹೌದು.
ನನಗೆ 80 to 50 grade ಕೊಟ್ಟು ಪ್ರಾಥಮಿಕ ಶಾಲಾ ಶಿಕ್ಷಕ ಪರಿವರ್ತನೆ ಮಾಡಿ
ಒಬ್ಬ ಶಿಕ್ಷಕನಾಗಿ ತಾವು ಎಷ್ಟು ವರ್ಷ ಸೇವೆ ಸಲ್ಲಿಸುವ ಅವಕಾಶ ಸಿಕ್ತು ನಿಮಗೆ?
38 ವರ್ಷ ಸರ್, 38 ವರ್ಷ 30.
38 ವರ್ಷ ಒಟ್ಟು. ಈಗ ಈ ಶಿಕ್ಷಕ ವೃತ್ತಿ ಒಂದು ಕಡೆ, ಅದು ವೃತ್ತಿಯ ಭಾಗ, ನಿಮ್ಮ ಪ್ರವೃತ್ತಿಯ ಭಾಗ ಬರಹ.
ಬರ
ಮೊದಲು ಬರೆದ ಕವನ ಯಾವುದು ಸರ್?
ಮೊದಲು ಬರೆದ ಕವನ ಯಾವುದು ಅಂತಂದ್ರೆ ಇದರ ಹೆಸರು ಒಂದೇ ಮನದವರು.
ಒಂದೇ ಮನದವರು.
ಇದನ್ನೇ ಮೊದಲು ಬರೆದ ನಾನು. ಕಾಯಕ ಯೋಗದ ನಾಯಕ ರತ್ನರೇ ಬನ್ನಿರಿ ನಾಡನ್ನು ಕಟ್ಟೋಣ, ಒಂದೇ ಮನದೊಳು ನಾಡಿನ ಸೇವೆಯ ಮಾಡುತ್ತ ಗುರಿಯನ್ನು ಮುಟ್ಟೋಣ, ಮಾಡುತ್ತ ಗುರಿಯನ್ನು ಮುಟ್ಟೋಣ.
ಆಹಾ.
ಜಾತಿಯ ಜಗಳವು ಮರೆಯುತ್ತ ಎಲ್ಲರೂ ನೀತಿಯ ಪಥದಲ್ಲಿ ಚಲಿಸೋಣ, ಜಾತಿಯ ಜಗಳವ ಮರೆಯುತ್ತ ಎಲ್ಲರೂ ನೀತಿಯ ಪಥದಲ್ಲಿ ಚಲಿಸೋಣ, ಆ ಕುಲ ಈ ಕುಲ ಭೇದವ ಎನಿಸದೆ ಒಂದೇ ಕುಲದವರೆನಿಸೋಣ ಅನ್ನುವಂಥ ಹಾಡುಗಳನ್ನ
ಹಾ. ಓಹೋ. ಅಲ್ಲ, ಎಷ್ಟು ಮಕ್ಕಳ ಮನಸ್ಸನ್ನು ಗೆಲ್ಲುವ ಹಾಗೆ ಆ ಮೊದಲ ಕವನವನ್ನೇ ನೀವು ಬರೆದಿದ್ದೀರಿ ಅಂತ.
ಬರ್ದಿನಿ.
ಅಂದ್ರೆ ನೀವು ಕಾವ್ಯ ಪ್ರವೇಶ ಮಾಡಿದ್ದು ಮೊದಲು ಅಲ್ವಾ?
ಮೊದಲು ಕಾವ್ಯ ಪ್ರವೇಶ ಮಾಡಿದ್ದೆ.
ಹಾ ಹಾ ಹಾ.
ಈ ಪದ್ಯವೇ ನಾನು ಆಕಾಶವಾಣಿ ಕಳಿಸಿಕೊಟ್ಟೇನೆ ಸರ್.
ಓಹೋ,
ಅವಾಗ ಆ ಆಕಾಶವಾಣಿಯಿಂದ ಈ ಪದ್ಯ ಈಗಲೂ ಇದ್ರಾಗ ಇಲ್ಲಿನೂ ಬರ್ತದೆ ಸರ್, ಬರ್ತಾ ಹಿಂದಗಡೆ ಅಲ್ಲಿಗೆ ಮೊದಲು.
kalaburagi ಆಕಾಶವಾಣಿಯಲ್ಲಿ ಕೂಡ, ಧಾರವಾಡ ಆಕಾಶವಾಣಿಯಲ್ಲಿ ಮೊದಲಿತ್ತು.
ಆದ್ಮೇಲೆ ಸಾಧಾರಣ ನನಗೆ ಅನಿಸ ಒಂದು 20 ವರ್ಷ ಆದ್ಮೇಲೆ ಆ ಪದ್ಯ ಕಡೆ ಬರ್ತಾ ಅನ್ಸಾಕತ್ತದ ನನಗೆ ಹೇಳಿ ಆಗ್ತದೆ ಹೇಳಿ.
ಇಲ್ಲಿಯೂ ಪ್ರಸಾರ ಆಗುತ್ತೆ ಅಂತ.
ಹೀಗೆ ಹೀಗೆ
ಈಗ ಈ ಮಕ್ಕಳಿಗೆ ನೀವು ಬರೆಯುವಾಗ ಯಾವ ದೃಷ್ಟಿಕೋನವನ್ನು ಇಟ್ಟುಕೊಂಡು ಬರೀತೀರಿ ಸರ್, ಮಕ್ಕಳ ಮನಸ್ಸನ್ನ ಗೆಲ್ಲಬೇಕು ಅನ್ನೋದು?
ಸರ್. ಇಲ್ಲ, ಮಕ್ಕಳ ಮನಸ್ಸಿನಲ್ಲಿ ಏನದ, ಮಕ್ಕಳು ಏನು ಅಪೇಕ್ಷೆ ಮಾಡ್ತಾರೆ ಅಂಥ ಅವರ ಮಕ್ಕಳ ಮನಸ್ಸನ್ನು ಅರಿತು ಪದ್ಯಗಳನ್ನು ಬರೆಯುವುದು ಮತ್ತು ಅವುಗಳನ್ನು ಅವರ ಮುಂದೆ ಹಾಡಿ ತೋರಿಸೋದು, ಅವರ ಗಂಟಲಿಗೆ ಇಳಿಬೇಕು, ಅವರ ಮನಸ್ಸಿಗೆ ಇಳಿಬೇಕು.
ಹಾ. ಹ್ಮ್. ಹಾ. ಹಾ. ಹಾ.
ಸರಳವಾಗಿ ಎಲ್ಲರೂ ಒಬ್ಬರು ಹಿಂದೆ ಮುಂದೆ ನೋಡ್ಲಾರ್ದ ಬೀಳಲಾರ್ದ ಸಾಮೂಹಿಕವಾಗಿ ಹಾಡ್ಬೇಕ್ರಿ ಸರ್.
ಹಾ.
ಸಾಮೂಹಿಕ ಹಾಡಿ ಸಾಲಿ ಗರ್ಜನೆ, ಸಾಲಿ ಒಳಗೆ ಗರ್ಜನೆ ಆಗ್ಬೇಕು ಹೆಂಗೆ ನನ್ನ ಮನಸ್ಸಿನಾಗಿತ್ತು ಸರ್.
ಹಾ.
ಅವಾಗ ಹುಡುಗರು ಹುರುಪು ತುಂಬ್ತಿದ್ರು ಮತ್ತು ಊರ ಜನರು ಕೇಳಿ ಸಂತೋಷ ಪಡ್ತಿದ್ರು.
ಆ ರೀತಿಯ ಬರೆದ ಕವನಗಳಲ್ಲಿ ನಿಮ್ಗೆ ಅತ್ಯಂತ ಇಷ್ಟವಾದಂತ ಒಂದು ಕವನವನ್ನ ಈಗ ನಮ್ಮ ವೀಕ್ಷಕರಾಗಿ ವಾಚಿಸಬಹುದಾ?
ಪ್ರೀತಿ ಇಲ್ಲದ ಪ್ರಗತಿ, ಪ್ರೀತಿ ಇಲ್ಲದ ಪ್ರಗತಿ ನೀರ ಮೇಲಿನ ಗುರಳಿ, ಪ್ರೀತಿ ತುಂಬಿದ ಮನಸ್ಸು ಕರಳು ಬಳ್ಳಿಯ ಸುರುಳಿ, ಕರಳು ಬಳ್ಳಿಯ ಸುರುಳಿ.
ಹಾ. ಓಹೋ. ಓಹೋ. ಹ್ಮ್.
ಪ್ರೀತಿ ಇಲ್ಲದ ಪ್ರಗತಿ ನೀರ ಮೇಲಿನ ಗುರಳಿ, ಪ್ರೀತಿ ತುಂಬಿದ ಮನಸ್ಸು ಕರಳು ಬೆಳ್ಳಿಯ ಸುರುಳಿ. ತಾಯಿ ತಂದೆಯ ಪ್ರೀತಿ ಕಟ್ಟಿ ಇಟ್ಟಿಹ ಬುತ್ತಿ, ಗುರು ಹಿರಿಯರ ಪ್ರೀತಿ ನಿತ್ಯ ಬೆಳಗುವ ಜ್ಯೋತಿ, ಗುರು ಹಿರಿಯರ ಪ್ರೀತಿ ನಿತ್ಯ ಬೆಳಗುವ ಜ್ಯೋತಿ. ಸ್ನೇಹದಿಂದಲೇ ಬಳ್ಳಿ ಕುಡಿಯು ಚಾಚಿದೆ ಮುಂದೆ, ಪ್ರೀತಿ ನಂಬಿಗೆ ಬೆಸೆದು ನಾವು ಎಂದಿಗೂ ಒಂದೇ, ಪ್ರೀತಿ ನಂಬಿಗೆ ಬೆಸೆದು ನಾವು ಎಂದಿಗೂ ಒಂದೇ.
ದೊಡ್ಡ ದೊಡ್ಡ ಕವಿಗಳಿಗೆ ಪಂಜಿ ಮಂಗೇಶರಾಯರಾಗಿರ್ಬೋದು, ಕವಿ ನಾಡೋಜ ಡಾಕ್ಟರ್ ಕಯ್ಯಾರ ಕಿಞ್ಞಣ್ಣರಯ್ಯವರಾಗಿರ್ಬೋದು, HSV ಅವರಾಗಿರ್ಬೋದು, ಇವರೆಲ್ಲ ಕವನ ಬರೆದಿದ್ದಾರೆ ಮಕ್ಕಳ.
ಹೌದು
ಆದ್ರೆ ನೀವು ಮಕ್ಕಳಿಗೆ ಹೆಚ್ಚು ಒತ್ತು ಕೊಟ್ಟು ಬರೆದಿರಿ.
ಹೌದು.
ಈಗ ಡಾಕ್ಟರ್ ಕಯ್ಯಾರ ಕಿಞ್ಞಣ್ಣರಯ್ಯವರು ಒಂದು ಹಾಡಿದ ಹಾಡನ್ನು ನೆನಪಿಸಿದ್ರೆ ನಮ್ಗೆ ಬಹಳ ಖುಷಿ ಆಗ್ತದೆ.
ಅದೇ ಅವರು ಮೊಟ್ಟ ಮೊದಲಿಗೆ ಎರಡನೇ ವರ್ಗದ ಪುಸ್ತಕದೊಳಗೆ ನಾನು ಮಾಸ್ತರಾಗಿ ಬಂದೆಲ್ಲ, ಎರಡನೇ ವರ್ಗದ ಪುಸ್ತಕದೊಳಗೆ ನಾಡಗೀತೆ ಅಂತ ಒಂದು ಪದ್ಯ ಇತ್ತದು.
ಹೌದು ಹೌದು.
ಆ ಪದ್ಯ ನನಗೆ ಎಷ್ಟು ಸಂತೋಷ ಪಡ್ತು. ಅಗದಿ ಮಕ್ಕಳಿಗೆ ಸರಳವಾಗಿ ಅವರ ನಾಲಿಗೆ ಮೇಲೆ ಉಲಿಬೇಕು ನಲಿಬೇಕು ಅಂಥ ಪದ್ಯ ಅದು. ಆ ಪದ್ಯದ ಒಂದೆರಡು ಸಾಲು ಹೇಳ್ತೇನೆ ನಿಮಗೆ. ಏರುತ್ತಿರುವುದು ಹಾರುತ್ತಿರುವುದು ನೋಡು ನಮ್ಮ ಬಾವುಟ, ಏರುತ್ತಿರುವುದು ಹಾರುತ್ತಿರುವುದು ನೋಡು ನಮ್ಮ ಬಾವುಟ, ಹಸಿರು ಬಿಳಿ ಕೆಂಪು, ಹಸಿರು ಬಿಳಿ ಕೆಂಪು ಬಾವುಟ, ಹಾರುತ್ತಿರುವುದು ಪಟ ಪಟ, ಹಾರುತ್ತಿರುವುದು ಪಟ ಪಟ.
ತ್ರಿವರ್ಣ ಧ್ವಜದ ಬಗ್ಗೆ ಹಾಡು ಇದೆ ಅಂತ.
ಇಂಥ ಹಾಡು
ಹಾಗೆ ಅವರು ಬರ್ದ ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು 10 ಮಣ, ಕತ್ತೆಯ ಬೆನ್ನಿಗೆ ಏರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ.
ಕೊಂಡನು 10 ಮಣ.
ಅಂದ್ರೆ ಎ.ಕೆ. ರಾಮೇಶ್ವರ, ಶಿಶು ಸಂಗಮೇಶ್ವರ, ಕಂಚಾಣಿ ಶರಣಪ್ಪ ಇವರೆಲ್ಲ ಆ ಮಕ್ಕಳಿಗೆ ಒಂದು ಸುಲಲಿತವಾಗಿ ಹಾಡಬಲ್ಲ ಮತ್ತೆ ನೆನಪಿನಲ್ಲಿ ಇಟ್ಟುಕೊಳ್ಳಬಲ್ಲಂತಹ ಒಂದು ಹಾಡುಗಳನ್ನು ಬರೆದಿದ್ದೀರಿ ಅಂತ. ಸರಿ, ಈ ಕಾವ್ಯಯಾನದ ನಡಿಗೆ ನಿಮ್ಗೆ ತುಂಬಾ ತೃಪ್ತಿಯನ್ನು ಕೊಟ್ಟಿದೆ ಹೇಗೆ?
ಹೌದು ಸರ್. ಈಗ ಹಿಂಗೆ ಬರ್ಕೋತ ಬರ್ಕೋತ ಬರೋ ಸಂದರ್ಭದಲ್ಲಿ ಈ ಭಾಗದಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿ ಕೆಲಸ ಮಾಡ್ತಕ್ಕಂಥ ಸಿದ್ದಯ್ಯ ಪುರಾಣಿಕರು ಬಹಳ ಸೊಗಸಾದ ಒಂದು ಪದ್ಯ ಬರೆದಿದ್ರು.
ಯಾವ್ದು ಸರ್?
ಅದು ಯಾವ ಪದ್ಯ ಅಂತಂದ್ರೆ, ಅಜ್ಜನ ಕೋಲಿದು ನನ್ನಯ್ಯ ಕುದುರೆ, ಅಜ್ಜನ ಕೋಲಿದು ನನ್ನಯ್ಯ ಕುದುರೆ, ಹೆಜ್ಜೆ ಹೆಜ್ಜೆಗೆ ಕುಣಿಯುವ ಕುದುರೆ, ಕಾಲಿಲ್ಲದೆಯೇ ನಡೆಯುವ ಕುದುರೆ, ಕೂಲಿಲ್ಲದೆಯೇ ಬದುಕುವ ಕುದುರೆ.
ನನ್ನ ಹೌದು ಸರಿ, ಈ ರೀತಿಯ ಕವನಗಳು ನಿಮಗೆ ಬಹಳ ಪ್ರೇರಣೆ ನೀಡಿದೆ ಅಂತ ಅನಿಸ್ತದೆ. ಇದು ಸುಮಾರು 80 ಕೃತಿಗಳನ್ನು ತಾವು ಬರೆದಿದ್ದೀರಿ.
ಹೌದು ಸರ್.
1934ರಲ್ಲಿ ಹುಟ್ಟಿ ಬಂದ ತಾವು 84 ಕೃತಿಗಳು, 13 ಮಕ್ಕಳ ಕವಿತೆಗಳು, ಈ ರೀತಿಯಾಗಿ ಸಾಹಿತ್ಯ ಸರಸ್ವತಿಯ ಮಡಿಲನ್ನ ತುಂಬಿದ್ದೀರಿ ಅಂದ್ರೆ ನಿಮ್ಮ ಸಾಧನೆ ಬಲು ದೊಡ್ಡದಾಗಿರ್ತಕ್ಕಂಥದ್ದು.
ಹೌದು
ಒಬ್ಬ ಶಿಕ್ಷಕನಾಗಿದ್ದಾಗ ನಿಮ್ಗೆ ರಾಷ್ಟ್ರ ಪ್ರಶಸ್ತಿ ಬಂತು, ಹೀಗೆ ಅನೇಕ ಪ್ರಶಸ್ತಿಗಳು ಕೂಡ ಬಂದಿದೆ ಅಲ್ಲ?
ಹೌದು ಬಂದು ಸರ್. ನಾನು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಮನುಷ್ಯನಿಗೆ ನನಗೆ ಪ್ರಶಸ್ತಿ ಬರ್ತಾವು ಅನ್ನೋದು ಗೊತ್ತಿಲ್ಲ, ಬಹುಮಾನ ಬರ್ತದ ಅನ್ನೋದು ಗೊತ್ತಿಲ್ಲ.
ಯಾವುದೆಲ್ಲ ಮುಖ್ಯವಾಗಿ ಪ್ರಶಸ್ತಿಗಳು?
ನಾನು ನನ್ನ ಮೊಟ್ಟ ಮೊದಲನೇ ಮಕ್ಕಳ ಕವನ ನಂದಿಕೋಲು. ಆ ನಂದಿಕೋಲಕ್ಕೆ ರಾಜ್ಯ ಪ್ರಶಸ್ತಿ ಬರ್ತಾವು. ಆ ರಾಜ್ಯ ಪ್ರಶಸ್ತಿ ಬಂದಾಗ ನಾನು ಇದೇ ಗುಲ್ಬರ್ಗಾದಲ್ಲಿ ಚಕ್ಕರಕಟ್ಟಿ ಶಾಲೆಯೊಳಗೆ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಈ ಭಾಗದಲ್ಲಿ ಬರ್ತಕ್ಕಂಥ ಜೀವನ ವಿಕಾಸ ಪತ್ರಿಕೆ ಸಹ ಸಂಪಾದಕನಾಗಿ ನಾನು ಕೆಲಸ ಮಾಡ್ತಿದ್ದೆ.
ಆಮೇಲೆ ನಿಮಗೆ ರಾಜ್ಯೋತ್ಸವ ಪ್ರಶಸ್ತಿ ಮತ್ತೆ Kannada ರಾಜ್ಯೋತ್ಸವದ ಪ್ರಶಸ್ತಿಗಳು ಇವೆಲ್ಲ ಸಾಲಾಗಿ ಬಂದುವಲ್ಲ.
ಹಾಂ ಬಂದು ಅವಾಗ ರೀ 1974 ಯಾರೂ ಬರೆದಿದ್ದಿಲ್ಲ. ಅದು GK Anantharamu Kannada Kannada ನಾಡು ನುಡಿ ಕುರಿತು ಪುಸ್ತಕ ಅಂತಂದರು ಏನ್ರಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಕಡಕೋಳ ಮಡಿವಾಳಪ್ಪನ ಪುಸ್ತಕ ಬರಿಬಹುದನು ರಾಮೇಶ್ವರ ಅಂತ ಕೇಳಿದ್ರು ಅವರು.
ಹ್ಮ್ ಹ್ಮ್
ನಾ ಬರಿತೇನೆ ಅಂತ ಹೇಳಿ. ಕಡಕೋಳ ಮಡಿ ಎಷ್ಟು ಪುಟ ಇರಬೇಕು ಅಂತ, ಒಂದು ಕನಿಷ್ಠ ಒಂದು 60 ಪುಟ ಇರಬೇಕು ಅಂತ. ಅದೇ ಈ ಕಡಕೋಳ ಮಡಿವಾಳಪ್ಪ ಬರ್ದು ನಾನು. ಆಮೇಲೆ ಮಡಿವಾಳ ಮಾಚಿದೇವರು ಬಂದ್ನಿ, ನುಲಿಯ ಚಂದೈನಿ ಬರ್ದ್ನಿ, ಆಮೇಲೆ ಮಾದಾರ ದೋಳೆಯದು ಬರ್ದ್ ನಾನು, ನುಲಿಯ ಚಂದೈನಿ ಬರ್ದ್ ನಾನು.
ಮಾಚಿದೇವ ಮಡಿವಾಳ ಮಾಚಿ. ಹ್ಮ್ ಹಾಗೆ ಸುಮಾರು ಅಭಿನಂದನ ಗ್ರಂಥಗಳಿಗೆ ನೀವು ಸಂಪಾದಕರೇ.
ನಾನು ಸಂಪಾದಕನಾಗಿ ಉತ್ತಮ ರೀತಿಯಿಂದ ಆ ಅಭಿನಂದನಾ ಗ್ರಂಥಗಳನ್ನು ಕಟ್ಟಿಕೊಟ್ಟಿನಿ ಸರ್. ಇದೇ ಇವತ್ತಿಗೆ ಈ ಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಗದಿಗೆಪ್ಪ ಕಾಡಾದಿ ಅಂತೇಳಿ ಬಹಳ ಅವರು ಕಾಡಾದಿ ಅವರು ಬೀದರ್ ಜಿಲ್ಲೆ ಕಾಡ ಇದರವ್ರವರು ಇಲ್ಲೇ ಅವರು ಕೆಲಸ ಮಾಡ್ತಿದ್ರು. ಅವರು ಇಲ್ಲೇ ರಿಟೈರ್ ಆದರು, ಇಲ್ಲೇ ಮನೆ ಕಟ್ಸ್ಯಾರ ಅವರು. ಅವ್ರ ಮಕ್ಕಳೆಲ್ಲ ಇಲ್ಲೇ ಇದಾರೆ.
ಈಗ ಎ.ಕೆ. ರಾಮೇಶ್ವರ ಅವರೇ, ಜೀವನದ ನಡಿಗೆ ಮತ್ತು ಕಾವ್ಯದ ನಡಿಗೆ ಬಹಳ ಅದ್ಭುತವಾಗಿ ನೀವು ಮಾಡಿದ್ದೀರಿ, ಮತ್ತೆ ಜನಮೆಚ್ಚುವ ಹಾಗೆ ನೀವು ಬಾಳಿದ್ದೀರಿ.
ಹೌದು ಹೌದೌದು.
ನಿಮ್ಮ ಸಂಸಾರದ ಬಗ್ಗೆ, ಕುಟುಂಬದ ಬಗ್ಗೆ.
ನನ್ನ ಹೆಂಡತಿ ಹೆಸರು ಸೋನುಬಾಯಿ.
ಹಾ, ಮಕ್ಕಳೆಷ್ಟು ನಿಮಗೆ?
ಆಕೆನೂ ಓದ್ದಕ್ಕೆಲ್ಲ ಬರ್ದಕ್ಕೆಲ್ಲ. ನನಗೆ 4 ಮಂದಿ ಮಕ್ಕಳು ಸರ್.
ಗಂಡಸರು?
ಗಂಡು ಮಕ್ಕಳು 2, ಹೆಣ್ಣು ಮಕ್ಕಳು 2.
ಹಾ ಹಾ.
ಏನ್ರಿ, ಗಂಡಸು ಮಗದೊಳಗೆ ವಸಂತ ಅಂತ ಹೇಳಿ ಅವ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಈಗ ಉತ್ತಮ ಕೆಲಸ ಮಾಡಿ ರಿಟೈರ್ ಆಗಿ ಮನ್ಯಾಗ ಅದಾನ ಸರ್.
ಓಹೋ, ನಿಮ್ಮ ಕಣ್ಣ ಮುಂದೆನೇ ಅವ್ರು ರಿಟೈರ್ಡ್ ಆಗಿ ಇದ್ದಾರೆ ಅಂತ ಹೇಳ್ಕೊಂಡು.
65 ವರ್ಷ ಅವನು. ಹೌದು
ನಿಮ್ಗೆ ಈ ಜೀವನದಲ್ಲಿ ಸಂತೃಪ್ತಿ ಎಂದು ಬಂದಿದೆ ಹೇಗೆ?
ಸರ್. ಇಡೀ ಜೀವನ ನಾನು ಸಂತೋಷದಿಂದ ಕಳೆದೇನೆ. ಯಾಕೆ ಕಳೆದೇನೆ ಅಂತಂದ್ರೆ ಇದ್ದಿದ್ದರಲ್ಲಿ ನಾನು ನನ್ನ ಸಂಸಾರ ಮಾಡ್ಕೋತ ಬನ್ನಿ.
ಈಗ ನೀವು ಕಾವ್ಯ ಕ್ಷೇತ್ರದಲ್ಲಿ ಮಕ್ಕಳ ಸಾಹಿತ್ಯವನ್ನ ಬಹಳಷ್ಟು ಶ್ರೀಮಂತಗೊಳಿಸಿದವರು.
ಸರಿ,
ನೀವು ಕಾವ್ಯ ಕ್ಷೇತ್ರದಲ್ಲಿ ಇನ್ನಷ್ಟು ಮಾಡಬೇಕಾಗಿರುವಂತದ್ದು ಉಳಿದಿದೆ ಅಂತ ಏನಾದ್ರೂ ಭಾವನೆ ಇದೆ?
ಮಕ್ಕಳ ಸಾಹಿತ್ಯದಲ್ಲಿ ಯಾರು ಬರೆದಿರಲ್ಲ, ಆ ಬರೆದವರು ಇಲ್ಲ, ಆ ಬರೆದವ್ರ ಪುಸ್ತಕಗಳು ಸಿಗುವುದಿಲ್ಲ.
ಓಹೋ,
ಕಾರಣ ಯಾಕೆ ಸಿಗುದಿಲ್ಲ ಅಂದ್ರೆ, ಒಂದೊಂದು ಸಣ್ಣ ಪುಸ್ತಕ ಬರೀತಿದ್ರು, ಯಾರೋ ಒಬ್ಬರು ಸಹಕಾರ ಮಾಡ್ತಿದ್ರು, ಅದು ಪ್ರಿಂಟ್ ಆಗ್ತಿತ್ತು, ಮಕ್ಕಳ ಕೈ ಕೊಡ್ತಿದ್ರು, ಅದು ಉಳಿಯುತ್ತಿದ್ದಿಲ್ಲ.
ಹಾ ಹಾ.
ಹೀಗಾಗಿ
ಅಂದ್ರೆ ಮಕ್ಕಳ ಕವಿಗಳನ್ನು ಒಂದು ಕಡೆ ಕೋಡಿಗೆ ಪುಸ್ತಕ ತರಬೇಕು.
ತರಬೇಕು ಅಂತ ಹಿಂಗೆ ನಾನು ಪಂಜೆ ಮಂಗೇಶ್ವರ ಹಿಡ್ಕೊಂಡು ಇವತ್ತಿಗೆ ನಮ್ಮ ಮೇವುಂಡಿ ಮಲ್ಲಾರವರು ಡಾಕ್ಟರ್ ಆನಂದ್ ಪಾಟೀಲ್ ಕಡೆಯಿಂದ ಬರ್ಸಿನ, ಅವರು ಆಕಾಶವಾಣಿ ಒಳಗೆ ಇದ್ದರು.
ಹೀಗೆ ಎಲ್ಲ ಕವಿಗಳದ್ದು ನೀವು ಪುಸ್ತಕವನ್ನು ಬರಿತಾ ಇದ್ದೀರಿ.
ಹಾಂ, ಮಾಡ್ಲಕತ್ತೀವಿ.
ತುಂಬಾ ಒಳ್ಳೇದು.
ಹಾಂ,
ಈಗ ನೀವು ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬರಿತಾ ಇದ್ದಾರೆ, ಮಕ್ಕಳ ಕವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನು ಕಿವಿ ಮಾತು ಹೇಳ್ತೀರಿ?
ಈಗ ನಾನೇನಂತೀನಿ, ಈ ಜಗತ್ತಿನೊಳಗೆ ಎಲ್ಲಕ್ಕಿಂತಲೂ ಶ್ರೇಷ್ಠ ವ್ಯಕ್ತಿ ಯಾರು ಅಂತಂದ್ರೆ ವಂಶಜ್ಯೋತಿ ಬಾಳಕುಡಿ ಮಗುವೇ.
ಹ್ಮ್ ಹ್ಮ್ ಹ್ಮ್.
ಆ ಮಗು ನಗು ನಗುತ್ತ ಬೆಳಿಬೇಕು, ಆ ಮಗು ಸಂತೋಷವಾಗಿ ಬೆಳಿಬೇಕು. ಕಾರಣ ಏನಂತಂದ್ರೆ ನಮ್ಮ ದೇಶ ಪ್ರಜಾಪ್ರಭುತ್ವವುಳ್ಳ ದೊಡ್ಡ ದೇಶ. ಈ ದೊಡ್ಡ ದೇಶದ ತ್ರಿವರ್ಣ ಧ್ವಜ ನಾಳೆ ನಮ್ಮ ಮಕ್ಕಳ ಭದ್ರವಾದ ಬಾಹುಗಳ ಮೇಲೆ ಹಾರಾಡಬೇಕು. ಅಂತ ಸಶಕ್ತ ಮಕ್ಕಳು ಹೊರಗೆ ಬರಬೇಕು.
ಅಂದ್ರೆ ಆದರ್ಶ ಮಕ್ಕಳು ಇರಬೇಕು, ಆದರ್ಶ ರಾಷ್ಟ್ರವಾಗಬೇಕು, ಸಮೃದ್ಧ ರಾಷ್ಟ್ರವಾಗಬೇಕು ಅನ್ನೋ.
ಹಾಂ ಆಗಬೇಕು ಅಂಥ ಮಕ್ಕಳನ್ನ ತಯಾರು ಶಿಕ್ಷಕರೇ ಹೇಳಿ ಅದಕ್ಕಾಗಿ.
ತುಂಬಾ ಒಳ್ಳೆಯದು ಎ.ಕೆ. ರಾಮೇಶ್ವರ ಅವರೇ, ನಿಮ್ಮ ಜೀವನದ ಯಾನ ಜೊತೆಗೆ ಕಾವ್ಯಯಾನ, ಇದು ಎರಡು ಸಮ್ಮಿಳಿತವಾಗಿ ಸಾಗಿದಂತ ಒಂದು ಪಯಣ ಇದು.
ಹ್ಞೂ ಹೌದು
ಈ ಪಥ ಮುಂದಿನ ಜನಾಂಗಕ್ಕೆ ಆದರ್ಶವಾಗಿರ್ತಕ್ಕಂಥದ್ದು. ಬಡತನ ಶಾಪ ಅಲ್ಲ, ಬಡತನವನ್ನು ಸವಾಲಾಗಿ ಸ್ವೀಕರಿಸಿ ಇವತ್ತು ಬಹಳ ಉನ್ನತ ಮಟ್ಟಕ್ಕೆ ಏರಿದ್ದೀರಿ, ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ಪಡೆದಿದ್ದೀರಿ, ಆರೋಗ್ಯಪೂರ್ಣವಾದ ಬದುಕನ್ನು ತಾವು ಮಾಡ್ತಾ ಇದ್ದೀರಿ.
ಹೌದು.
ನಿಮ್ಗೆ ಇನ್ನಷ್ಟು ದೇವರ ಆರೋಗ್ಯ ಕರುಣಿಸಲಿ, ನಿಮ್ಮ ಕೈಯಿಂದ ಇನ್ನಷ್ಟು ಸಾಹಿತ್ಯ ಕೃತಿಗಳು ಅಥವಾ ಈ ಮಕ್ಕಳ ಸಾಹಿತ್ಯ ಕ್ಷೇತ್ರಕ್ಕೆ ಇನ್ನಷ್ಟು ಕೊಡುಗೆ ಸಲ್ಲಿ ಅಂತ ಆಶಿಸ್ತಾ ಮನದಾಳದ ಮಾತನ್ನು ಹಂಚಿಕೊಂಡದ್ದಕ್ಕಾಗಿ ತಮಗೆ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದ.
ಇಲ್ಲ ಸರ್, ನನ್ನ ಕರೆದು ಇವತ್ತು Kannada ಶಾಲೆಗಳು ಉಳಿಬೇಕು, Kannada ಶಾಲೆಗಳು ಬೆಳಿಬೇಕು, Kannada ಮಕ್ಕಳು ಏನೋ ಕಲೀಲಿ, ತಮ್ಮ ಮಾತೃಭಾಷೆಯಾದ ಕನ್ನಡವನ್ನು ಮರಿಬಾರ್ದು. Kannada Kannada ಬರ್ರಿ ನಮ್ಮ ಸಂಗಡ ಅಂಥೇಳಿ ಚಂದ್ರಶೇಖರ ಪಾಟೀಲ್ ಹೇಳಿದಿರಲ್ಲ, ಅವರ ಮಾತನ್ನು ನೆನೆಸಿಕೊಂಡು ಈ ಅವಕಾಶ ಕಲ್ಪಿಸಿಕೊಟ್ಟಂಥ ತಮಗೂ, ಈ ನನ್ನ ಮಾತುಗಳನ್ನು ಕೇಳಿದಂಥ ಎಲ್ಲ ವೀಕ್ಷಕರಿಗೂ ಅನಂತ ಅನಂತ ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಜೊತೆಯಾಗ್ತೇವೆ. ಅಲ್ಲಿವರೆಗೆ ತಮಗೆಲ್ರಿಗೂ ನಮಸ್ಕಾರ.